ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥವ್ರು ಧ್ಯಾನಾಭ್ಯಾಸವನ್ನ ಮಾಡ್ತಾ ಇದ್ರೆ ಅವರ ಜೀವ ಯಾವ ರೀತಿಯಾಗಿ ಪರಿವರ್ತನೆ ಆಗುತ್ತೆ, ಎಷ್ಟು ಅನುಕೂಲ ಇರುತ್ತೆ, ಸಾವಿನ ಸಂದರ್ಭದಲ್ಲೂ ಕೂಡ ಯಾಕೆ ಜೀವಕ್ಕೆ ಬಾಧೆ ಆಗೋದಿಲ್ಲ, ಬೇರೆಯವರಿಗೆ ಉಂಟಾಗ್ತಕ್ಕಂತಹ ಕಣ್ ಕಾಣಿಸೋದಿಲ್ಲ, ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಉಸಿರಾಟ ಆಡ್ಲಿಕ್ಕೆ ಆಗೋದಿಲ್ಲ, ಕಿವಿನಲ್ಲಿ ಶ್ರವಣ ಶಕ್ತಿ ಅಂದ್ರೆ ಕೇಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀರ್ ಕೂಡ ಕುಡಿಲಿಕ್ಕೆ ಆಗೋದಿಲ್ಲ, ಅವರಿಗೆ ನೀರ್ ಗಂಟ್ಲಿಗೆ ಬಿಟ್ರು ಕೂಡ ಅದೆಲ್ಲ ಹೊರಗಡೆ ಬರ್ತಾ ಇರುತ್ತೆ, ಜೀವ ಕುಡಿಯೋದಿಲ್ಲ. ಇಂತಹ ಪರಿಸ್ಥಿತಿಗಳಿಗೆ ಅನ್ಯರು ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥವ್ರು ಒಳಗಾಗ್ತಾರೆ. ಆದ್ರೆ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಪಂಚತತ್ವದಿಂದ ಪರಮತತ್ವಕ್ಕೆ ನಿರ್ಮಾಣ ಆಗ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಮನುಷ್ಯ ಬದುಕಿದ್ದಾಗಲೇ ದೇಹದಿಂದ ಜೀವ ಯಾವ ರೀತಿಯಾಗಿ ಮಾರ್ಪಾಟಾಗುತ್ತೆ, ಬೇರ್ಪಡೆ ಆಗುತ್ತೆ, ಅಂದ್ರೆ ಬೇರ್ಪಡಿಸ್ಕೊಳ್ಳುತ್ತೆ, ಪರಿವರ್ತನೆ ಆಗುತ್ತೆ, ತನ್ನನ್ನ ತನ್ನನ್ನ ತಾನು ಪ್ರತ್ಯೇಕಗೊಳಿಸ್ಕೊಳ್ಳುತ್ತೆ, ಯಾವ ರೀತಿಯಾದಂಥ ಆಚರಣೆಗಳು ನಡೀತವೆ, ಕಾರ್ಯವನ್ನ ಆ ಘಟನೆಗಳು ನಡೀತಾವೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ತುಂಬಾ ಅನುಕೂಲ ಮತ್ತು ಸಂತೋಷವಾಗ್ತಕ್ಕಂತಹ ವಿಡಿಯೋ ಇದಾಗಿದೆ. ಸುರಕ್ಷತೆಯೊಂದಿಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು ಕಡ್ಡಾಯ. ಇಲ್ಲದಿದ್ರೆ ನೆಗೆಟಿವಿಟಿ ಹಾವಳಿ ಆದ್ರೆ ಬಾಧೆಗಳೇ ಜಾಸ್ತಿ ಅನುಕೂಲಕ್ಕಿಂತ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಇದೊಂದು ವಿಡಿಯೋ ವರದಾನವೇ ಸರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಇಷ್ಟ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಟಿಫಿಕೇಶನ್ ಆನ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಜೊತೆಗೆ ವಾಮಾಚಾರ ಸಮಸ್ಯೆಗಳಿದ್ರೆ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳಿದ್ರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ದೇಹದಲ್ಲಿ ಆತ್ಮಗಳ ಸಮಸ್ಯೆ, ರೋಗ ರುಜಿನಿಯಾಗಿದೆ ಅಂತ ಸಮಸ್ಯೆ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆರ್ಡರ್ ಮಾಡ್ತಕ್ಕಂಥವ್ರು ವಾಟ್ಸಪ್ ಮಾಡ್ಬೋದು. ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಲಿಕ್ಕೆ ಕರೆ ಮಾಡೋದ್ರ ಬದಲಿಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡುವ ಮೂಲಕ ವಿಷಯಗಳೇನು ಅಂತ ತಿಳಿಸಿದ್ರೆ ಸರಳವಾಗಿ ವಾಯ್ಸ್ ರೆಕಾರ್ಡಲ್ಲೇ ಕಳಿಸಿ. ಬರವಣಿಗೆಯನ್ನ ಓದಲಿಕ್ಕೆ ಸಮಯ ಇರೋದಿಲ್ಲ, ಹಾಗಾಗಿ ವಾಯ್ಸ್ ರೆಕಾರ್ಡಲ್ಲೇ ಕಳಿಸಿದ್ರೆ ಅನುಕೂಲ. ಬರವಣಿಗೆಯಲ್ಲಿ ಬರೆದ್ರೆ ಚುಟುಕು ಒಂದೆರಡು ಲೈನ್ಗಳಲ್ಲಿ ಬರೀರಿ, ವಾಟ್ಸಪ್ ಮೂಲಕ ತಿಳಿಸ್ಬೋದು. ಅಲ್ಲಿ ನಿಮಗೆ ಮಾಹಿತಿ ಲಭ್ಯ ಆಗುತ್ತೆ. ಆಸಕ್ತರು ಆ ಚಾರ್ಜಸ್ ಅನ್ನ ಪೇ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಯಂತ್ರ ಪರಿಶ್ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಅನುಕೂಲಕ್ಕೋಸ್ಕರ ಮತ್ತು ಸಮಸ್ಯೆಗಳ ನಿವಾರಣೆಗೋಸ್ಕರ ಈ ಯಂತ್ರಗಳನ್ನ ರಚನೆ ಮಾಡಿಸ್ಕೋಬಹುದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ನಿಮ್ಮ ಕುಟುಂಬದಲ್ಲಿ ನಿಮಗೆ ಸಮಸ್ಯೆ ಇದ್ರೆ ಯಾರಿಗೆ ಇರುತ್ತೆ ಅವ್ರು ಪರಿಶೀಲನೆ ಮಾಡಿಸ್ಕೋಬಹುದು, ಚಾರ್ಜಸ್ ಇರುತ್ತೆ. ಈಗ ವೀಡದ ವಿಚಾರಕ್ಕೆ ಬರೋಣ. ವೀಡದ ವಿಚಾರದಲ್ಲಿ ಗಮನಿಸ್ತಕ್ಕಂಥದ್ದು, ಧ್ಯಾನಾಭ್ಯಾಸಿಗಳ ಈ ದೇಹ ಎಂಬತಕ್ಕಂಥದ್ದು ಪ್ರಾರಂಭ ಮಾಡ್ತಕ್ಕಂಥ ಸ್ಥಿತಿನಲ್ಲಿ ಹೇಗಿರುತ್ತೆ, ಅದು ಧ್ಯಾನ ಮಾಡಿದ ಪೂರ್ಣ ಪ್ರಮಾಣದ ಪರಿವರ್ತನೆಯ ಸ್ಥಿತಿನಲ್ಲಿ ಪೂರ್ಣ ದೇಹ ಮತ್ತು ಈ ಜೀವಾತ್ಮ ಎರಡು ಕೂಡ, ಅದು ಸೂಕ್ಷ್ಮ ಶರೀರ ಎರಡು ಕೂಡ ಬೇರ್ಪಟ್ಟಿರ್ತವೆ. ದೇಹ ಇದ್ದಾಗ್ಯೂ ಕೂಡ ದೇಹದೊಳಗೆಯೇ ಜೀವ ಬೇರ್ಪಟ್ಟಿರುತ್ತೆ. ಯಾವುದೇ ರೀತಿಯಾದಂಥ ಬಾಧೆ, ಗೊಂದಲಗಳಿಗೆ, ಸಮಸ್ಯೆಗಳಿಗೆ ಆ ಜೀವ ತುತ್ತಾಗೋದಿಲ್ಲ. ಅಂದ್ರೆ ಧ್ಯಾನಾಭ್ಯಾಸವನ್ನ ಪೂರ್ಣ ಪ್ರಮಾಣದಲ್ಲಿ ಸಕಾರಾತ್ಮಕವಾಗಿ ಮಾಡ್ತಕ್ಕಂಥವ್ರು ವಿಶೇಷವಾಗಿ ಶಕ್ತಿಯನ್ನ ಪಡೆದಿರ್ತಾರೆ. ಈ ರೀತಿಯಾಗಿ ಈಗ ಈ ವಿಡಿಯೋದಲ್ಲಿ ಹೇಳುವಂತೆ ಬೇರ್ಪಟ್ಟಿರ್ತಾರೆ. ಹೇಗೆ ಅಂದ್ರೆ, ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭ ಆಗುತ್ತೆ, ಆ ಸಂದರ್ಭದಲ್ಲಿ ನಿಯಮಿತವಾಗಿ ಆಚರಣೆಯನ್ನು ಮಾಡ್ತಾ, ಭಕ್ತಿ ಆಚರಣೆಯನ್ನು ಕೂಡ ಮಾಡ್ತಾ, ಮಂತ್ರ ಜಪತಪಗಳನ್ನು ಕೂಡ ಮಾಡ್ತಾ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ ಅವರು ಧ್ಯಾನ ಜೊತೆಗೆ ಮಂತ್ರ ಹೇಳ್ತಕ್ಕಂಥದ್ದು ಇನ್ನೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಆಧ್ಯಾತ್ಮಿಕ ಅಧ್ಯಯನವನ್ನು ಮಾಡ್ತಾ ಇದ್ರು ಕೂಡ ಅದು ತುಂಬ ಸ್ಟ್ರಾಂಗೆ, ಯೋಗಾಭ್ಯಾಸಗಳನ್ನು ಮಾಡ್ತಾ ಇದ್ರು ಅದು ಕೂಡ ತುಂಬ ಸ್ಟ್ರಾಂಗೆ, ಮುದ್ರಾಭ್ಯಾಸ ಮಾಡ್ತಾ ಇದ್ರು ಅದಕ್ಕೂ ಅದು ಕೂಡ ತುಂಬ ಸ್ಟ್ರಾಂಗೆ. ಈ ರೀತಿಯಾಗಿ ಅಭ್ಯಾಸಗಳನ್ನು, ಅದು ವಿಶೇಷವಾಗಿ ಧಾರ್ಮಿಕ ಅಭ್ಯಾಸಗಳನ್ನ ಸಂಬಂಧಪಟ್ಟಂತೆ ಮೌನ ವ್ರತ ಇರ್ತಕ್ಕಂಥದ್ದು, ಉಪವಾಸ ಇರ್ತಕ್ಕಂಥದ್ದು, ಇವುಗಳು ಕೂಡ ತುಂಬಾ ಸ್ಟ್ರಾಂಗ್. ಭಗವಂತನ ಕಥಾ ಪ್ರವಚನವನ್ನು ಓದ್ತಕ್ಕಂಥದ್ದು ಕೂಡ ತುಂಬಾ ಸ್ಟ್ರಾಂಗ್. ಯಾಕೆ ಸ್ಟ್ರಾಂಗ್ ಅಂದ್ರೆ, ದೇಹದಿಂದ ಆ ಸ್ವಂತ ಜೀವಾತ್ಮ ಏನಿರುತ್ತೆ, ಆ ಜೀವಾತ್ಮದ ಬೇರ್ಪಡಿಸುವಿಕೆಗೆ ಮತ್ತು ಸಪರೇಟ್ ಮಾಡ್ತಕ್ಕಂಥದ್ದು ಏನಿರುತ್ತೆ, ಆ ಸಪರೇಟ್ ಜೀವ್ ದೇಹ ಇದ್ದೇ ಇರುತ್ತೆ, ಮನುಷ್ಯ ಬದುಕೇ ಇರ್ತಾನೆ, ಏನ್ ಸತ್ತೋಗೋದಿಲ್ಲ. ಈಗ ಸೂಕ್ಷ್ಮ ಶರೀರ ಯಾನ ಮಾಡ್ಬೇಕಂದ್ರೆ ಆಗ ದೇಹದಲ್ಲಿ ಸೂಕ್ಷ್ಮ ಶರೀರ ಬೇರ್ಪಡಬೇಕು. ಬೇರೆ ಬೇರ್ಪಟ್ರೇನೆ ಆಗ ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲಿದ್ರೆ ಬೇರ್ಪಡದೆ ಹೊರತು ಹ್ಮ್ ಹ್ಮ್ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ಕನಸು ಬಿದ್ದಂತೆ, ಅವ್ರಿಗೆ ಏನೇನು ಭಾವ ಇರುತ್ತೆ, ಏನೇನು ಆಚರಣೆಗಳಾಗ್ತಾ ಇರ್ತದೆ, ಅದಕ್ಕೆ ಏನೇನು ತಪ್ಪು ತಿಳ್ಕೊಂಡಿರ್ತಾರೆ. ಅದು ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ಬೇಕಂದ್ರೆ ಅದು ವಿಶೇಷವಾಗಿ ದೇಹದಿಂದ ಬೇರ್ಪಟ್ಟಿರ್ಲೇಬೇಕು. ಆ ಬೇರ್ಪಡುವಿಕೆ ಯಾವ ರೀತಿಯಾಗಿ ಆಗತ್ತೆ ಅಂದ್ರೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಕಾರಣದಿಂದ ಈಗ ಒಂದು ಉದಾಹರಣೆ ತಗೋತೀನಿ. ಉದಾಹರಣೆಯನ್ನು ಹಾಗೆ ಗಮನ ಮನಸ್ಸಲ್ಲಿ ಗಮನಿಸಿ, ಕಣ್ಣು ಮುಚ್ಕೊಂಡಾರು ಗಮನಿಸಿ, ಹಾಗೆ ಕೇಳ್ಕೊಂಡಾರು ಗಮನಿಸಿ. ಈಗ ನಿಮ್ಮ ಮನೆಯಲ್ಲಿ ಒಂದು ತೆಂಗಿನ ಮರ ಹಾಕಿದ್ದೀರಾ. ಆ ತೆಂಗಿನ ಮರದಲ್ಲಿ ತೆಂಗಿನಕಾಯಿ ಬಿಡಲು ಪ್ರಾರಂಭ ಆಗಿದ್ದಾವೆ. ಸಣ್ಣ ತೆಂಗಿನಕಾಯಿ ಇದೆ, ಅದನ್ನು ತೆಗೆದು ಒಡೆದು ನೋಡಿ, ಅದರಲ್ಲಿ ತೆಂಗಿನಕಾಯಿ ಚಿಪ್ಪು ಬಂದಿರೋದಿಲ್ಲ, ಆ ತೆಂಗಿನಕಾಯಿಯೂ ಬಂದಿರೋದಿಲ್ಲ. ಆ ತೆಂಗಿನಕಾಯಿ ಏನು ಈ ಹುಲ್ಲುಲ್ಲಾಗಿರುತ್ತಲ್ಲ, ಒಂಥರ ಏನೇನು ಬಲೆ ಬಲೆಯಾಗಿರುತ್ತಲ್ವಾ ತೆಂಗಿನಕಾಯಿನಲ್ಲಿ ನಾರು, ಅದು ಕೂಡ ಬಂದಿರೋದಿಲ್ಲ. ಈಚು ತೆಂಗಿನಕಾಯಿ ನೀವು ತಗೊಂಡ್ರೆ, ಅದಕ್ಕಿಂತ ಸ್ವಲ್ಪ ದೊಡ್ಡ ತೆಂಗಿನಕಾಯಿ ತಗೊಂಡ್ರೆ ದೊಡ್ಡ ತೆಂಗಿನಕಾಯಿನ ಸ್ವಲ್ಪ ನಾರು ಬಂದಿರುತ್ತೆ, ಅದರಲ್ಲಿ ವಾಟೆ ರೀತಿ ಬಂದಿರುತ್ತೆ, ಅಂದರೆ ಚಿಪ್ಪು ಆ ರೀತಿಯಾಗಿ ಬಂದಿರುತ್ತೆ. ಇನ್ನು ನೀರು ಶೇಖರಣೆ ಅದರಲ್ಲಿ ಆಗಿರಲ್ಲ, ಎಳನೀರು ಶೇಖರಣೆ ಆಗಿರಲ್ಲ. ಈಗ ನಿಮ್ಗೆ ಗೊತ್ತಾಯ್ತು ಅಲ್ವಾ? ಅದರ ನಂತರ ಅದಕ್ಕಿಂತ ಸ್ವಲ್ಪ ದೊಡ್ಡ ಕಾಯಿ ನೀವು ತಗೊಂಡ್ರೆ ಅದರಲ್ಲಿ ನಾರು ಕೂಡ ಬಂದಿದೆ, ತೆಂಗಿನ ಚಿಪ್ಪು ಕೂಡ ಬಂದಿದೆ, ಆ ಚಿಪ್ಪಿನೊಳಗಡೆ ಎಳ್ನೀರು ಕೂಡ ಬಂದಿದೆ. ಅಂದರೆ ನಾವು ಕುಡಿತಕ್ಕಂಥ ಎಳ್ನೀರನ್ನು ನೀವು ಗಮನಿಸಿ. ಈಗ ಆ ಎಳ್ನೀರನ್ನು ಗಮನಿಸಿದ್ರೆ ಏನಾಯಿತು? ಆ ಸಮಯ ಆದಂತೆ ಆದಂತೆ ತೆಂಗಿನ ಮರದಲ್ಲಿ ಕುಡಿತಕ್ಕಂಥ ಎಳ್ನೀರಿನಲ್ಲಿ ಎಳ್ನೀರಿನ ಮೊಟ್ಟ ಬಂದಿದೆ, ಅದರೊಳಗಡೆ ಕಾ ಇದು ಬಂದಿದೆ, ಎಂಥದ್ದು ತೆಂಗಿನ ಬಟ್ಟಲು ಅದು ಬಂದಿದೆ, ಅದರೊಳಗಡೆ ನೀರು ಕೂಡ ಇದೆ. ಅಂದರೆ ಕುಡಿತಕ್ಕಂಥ ಎಳೆನೀರನ್ನು ತಾವು ಗಮನಿಸಿದ್ದಾರೆ. ಈಗ ಮೂರಾವರ್ತಿ ಮೂರಾವರ್ತಿ ಅಂಶಗಳನ್ನು ನಾವು ಅದರಲ್ಲಿ ಕಾಣ್ತೇವೆ. ಹೀಗಿದ್ದನ್ನು ಅದನ್ನ ನಂತರದಲ್ಲಿ ಗಮನಿಸಿ. ಈಗ ನೀರು ಕೂಡ ಇತ್ತು, ನೀರು ಹೋಗಿ ಅಲ್ಲಿ ಕಾಯಿ ಉತ್ಪನ್ನ ಆಯಿತು, ಅದಕ್ಕೆ ಎಳಗಂಜಿ ಅಂತ ನಾವು ಕರಿತೇವೆ ಅಲ್ವಾ? ಎಳಗಂಜಿ ಇರ್ತಕ್ಕಂಥ ತೆಂಗಿನಕಾಯಿ ಕುಡಿ, ಅವು ಸ್ವಲ್ಪ ಗಂಜಿ ಇರಲಿ ಅಂತ ಕೇಳ್ತೀವಿ ಅಲ್ವಾ?
ಅದು ಗಂಜಿ ಉತ್ಪನ್ನ ಆಯ್ತು. ನಂತರದಲ್ಲಿ ಆ ಇಲ್ಲ ಇದು ಬಲ್ತ್ ಬಿಟ್ಟಿದೆ, ಕಾಯಿ ಬಂದ್ಬಿಟ್ಟಿದೆ ಅಂತ ಅಂದ್ರೆ ಅದರ ನಂತರದಲ್ಲಿ ಸ್ವಲ್ಪ ಸಮಯ ಕಳೆದ್ರೆ ಏನಾಯ್ತು, ತೆಂಗಿನಕಾಯಿ ಬಂತು. ಈ ಆ ತೆಂಗಿನಕಾಯಿ ನಂತರದಲ್ಲಿ ಏನಾಯ್ತು, ಸ್ವಲ್ಪ ಸಮಯ ನಿಮ್ಗೆ ಅದು ಕಳೆದ್ರೆ ಅದರಲ್ಲಿ ಇರ್ತಕ್ಕಂಥ ನೀರು ಹಿಂಗೋಗಿರ್ತವೆ. ಅಂದ್ರೆ ಆಯಸ್ಸನ್ನು ಗಮನಿಸಿ, ಯಾವುದು ತೆಂಗಿನಕಾಯಿನ ಆಯಸ್ಸನ್ನು ಗಮನಿಸಿ, ಅಂತ ನಂತರದಲ್ಲಿ ಹಾಗೆ ಮನುಷ್ಯನ ಆಯಸ್ಸನ್ನು ಕೂಡ ಕಂಪೇರ್ ಮಾಡಿರಂತೆ ಹೇಳ್ತೀನಿ, ಫಸ್ಟ್ ಗೊತ್ತಾಗ್ಲಿ. ಈಗ ಆಯಸ್ಸನ್ನ ನೀವು ಗಮನಿಸಿದ್ರೆ ಆಗ ತೆಂಗಿನಕಾಯಿ ಏನಾಯ್ತು, ಕೊಬ್ಬರಿ ಆಗ್ತಕ್ಕಂಥ ಸ್ಟೇಜಿಗೆ ಹೋಗುವ ಹೋದಂತೆ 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 ಅದ್ರೊಳಗಡೆ ಇರ್ತಕ್ಕಂಥ ನೀರು ಕೂಡ ಹಿಂಗೋಗ್ಬಿಡುತ್ತೆ, ನೀರು ಇಲ್ದಂತಾಗುತ್ತೆ. ಆ ನೀರು ಯಾವಾಗ ಇಲ್ದಂತೆ ಇಲ್ದಂತೆ ಆಗ್ತಾ ಇರುತ್ತೆ, ಆಗ ತೆಂಗಿನಕಾಯಿ ಚಿಪ್ಪಿನ ಜೊತೆಗೆ ಅಂಟ್ಕೊಂಡಿರುತ್ತಲ್ವಾ ಒಂದು ಮೀಡಿಯಂ ಹದವಾಗಿದ್ದಾಗ. ಅದೇ ಕೊಬ್ಬರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಹೇಳಿ, ಅದು ತೆಂಗಿನ ಬಟ್ಲಿಂದ ಬೇರ್ಪಟ್ಟಿರುತ್ತೆ, ಅದು ಒಳಗಡೆನೆ ಇದು. ಹಿಂಗೆ ಯಾವ್ದಾದ್ರು ಒಂದು ತೆಂಗಿನ ಮಟ್ಟ ಅಂದ್ರೆ ಯಾವುದು, ಅದು ತೆಂಗಿನ ಒಣಗಿರ್ತಕ್ಕಂತಹ ಕಾಯಿ, ಒಣಕಾಯಿ, ತೆಂಗಿನ ಇದು ಎಲ್ಲ ಇದು ಮಾಡಿಸ್ತಾರಲ್ವ ಮನೆಗೆಲ್ಲ, ಈ ಗೋಡೆಗೆಲ್ಲ ಇದು ಮಾಡ್ಕೋತೀರಲ್ವಾ ಆ ತೆಂಗಿನಕಾಯಿ ಮೂಲಕ ಆ ಕಟ್ಲೆ ಅಂತ ಮಾಡಿಸ್ತಾರಲ್ವಾ, ಆ ರೀತಿಯಾಗಿ ಒಣಗಿದ ತೆಂಗಿನಕಾಯಿ ಮರದಿಂದ ಬಿದ್ದು ಬೀಳ್ತಾವಲ್ಲ ಆ ಥರ. ಅದನ್ನ ತಗೊಂಡು ನೀವು ಹೀಗೆ ಅಳ್ಳಾಡ್ಸಿದ್ರೆ ಅದ್ರೊಳಗಡೆ ಕೊಬ್ಬರಿ ಆಗಿರುತ್ತಲ್ಲ, ಆ ಕೊಬ್ಬರಿ ಹೀಗೆ ಅಳ್ಳಾಡ್ಸಿದ್ರೆ ಕೊಬ್ಬರಿ ಆದ್ರೆ ನೀವು ಗಮನಿಸಿ, ತೆಂಗಿನ ಮೊಟ್ಟ ಇದೆ, ತೆಂಗಿನ ಮೊಟ್ಟೆ ಒಳಗಡೆ ತೆಂಗಿನಕಾಯಿನ ಚಿಪ್ಪು ಅದಿದೆ, ಅದ್ರೊಳಗಡೆ ಕೊಬ್ಬರಿ ಇದೆ. ಅದೇ ಬೆಳಿಬೇಕಾದ್ರೆ ಏನಾಯ್ತು, ಸಣ್ಣ ಕಾಯಿ ಇದ್ದಾಗ ಅದ್ರಲ್ಲಿ ನೀರು ಬಂದಿರಲಿಲ್ಲ, ಕಾಯಿ ಬಂದಿರಲಿಲ್ಲ, ಅದು ಜುಟ್ಟು ಬಂದಿರಲಿಲ್ಲ ಅಲ್ವಾ. ಸ್ವಲ್ಪ ದಿನ ಕಳೆದಂತೆ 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 ನಾನು ಮೊದಲನೇ ಹೇಳಿದಂತೆ ವಿಧಾನಕ್ಕೆ ಹೋಗಿ ನಂತರದಲ್ಲಿ ಕೊಬ್ಬರಿ ತೆಂಗಿನಕಾಯಿಯಿಂದ ಬೇರ್ಪಟ್ಟಿರುತ್ತೆ ಅಲ್ವಾ. ಈಗ ಗೊತ್ತಾಯ್ತಲ್ವಾ, ತೆಂಗಿನಕಾಯೊಳಗಿದ್ದೆ, ತೆಂಗಿನ ಮರದಲ್ಲಿದ್ದೆ ತೆಂಗಿನಕಾಯಾಗಿ ನೀರು ನಿಂಗಿಸ್ಕೊಂಡು ನಂತರದಲ್ಲಿ ಯಾವ ಯೋಗ್ಯ ಇರ್ತಾವೆ ಅವು ಉತ್ತಮವಾದಂಥ ಕೊಬ್ಬರಿ ಆಗಿರ್ತಾವೆ. ಕೊಬ್ಬರಿ ಆಗಿದ್ದೂ ಕೂಡ ತೆಂಗಿನಕಾಯಿ ಒಳಗಡೆನೆ ಸಪ್ರೇಟ್ ಆಗಿರ್ತವೆ, ಬೇರ್ಪಟ್ಟಿರ್ತಾವೆ. ಈಗ ಮನುಷ್ಯನ ಉದಾಹರಣೆಗೆ ಬರೋಣ. ಮನುಷ್ಯ ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡ್ತಾನೆ ಆಗ ಸಣ್ಣ ಈಚಂತೆ, ತೆಂಗಿನಕಾಯಿನ ಈಚಂತೆ. ಒಂದು ಸ್ವಲ್ಪ ದಿವಸ ಸ್ವಲ್ಪ ದಿವಸ ಕಳೆದು ಪ್ರೊಟೆಕ್ಷನ್ ಮಾಡಿಕೊಂಡು, ದೈವದ ಬಲ, ಗುರುವಿನ ಬಲ, ಇದ್ರ ಅನುಸಾರವಾಗಿ ಪ್ರೊಟೆಕ್ಷನ್ ಮಾಡಿಕೊಂಡು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೆ ಆಗ ಸ್ವಲ್ಪ ಎಳಗಂಜಿ ನೀರಿನ ರೀತಿಯಾದಂಥ ತೆಂಗಿನಕಾಯಿ. ನಂತರದಲ್ಲಿ ಸ್ವಲ್ಪ ಧ್ಯಾನದಲ್ಲಿ ಪ್ರಬಲತೆ ಲಭ್ಯ ಆಯಿತು ಅಂದ್ರೆ, ಮೊದಲೇ ಉದಾಹರಣೆ ಕೊಟ್ಟನಲ್ಲ ಹಾಗೆ ಒಂದು ತೆಂಗಿನಕಾಯಿ ಸಾಂಬಾರಿಗೆ ಬಳಸ್ತಕ್ಕಂಥದ್ದು, ಅದು ದೇವರಿಗೆ ಪೂಜೆಗೆ ಬಳಸ್ತಕ್ಕಂಥದ್ದು, ಕಳಸಕ್ಕೆ ಬಳಸ್ತಕ್ಕಂಥದ್ದು ಒಂದು ತೆಂಗಿನಕಾಯಿ ಆಯ್ತು. ಇಲ್ಲ ಅದನ್ನ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಮೊಟ್ಟ ಇದೆ, ಅದು ನಂತರದಲ್ಲಿ ದಿನ ಕಳೆದಂತೆ ಕಳೆದಂತೆ ಹೇಗೆ ಕೊಬ್ಬರಿ ಆಗುತ್ತೋ ಹಾಗೆ ಮನುಷ್ಯನಲ್ಲಿ ಧ್ಯಾನ ಹೆಚ್ಚಾದಂತೆ ಹೆಚ್ಚಾದಂತೆ ಏನಾಗುತ್ತೆ, ಜೀವ ದೇಹದಲ್ಲಿ ಇದ್ಕೊಂಡೇ ತೆಂಗಿನ ಮಟ್ಟದೊಳಗಡೆ ತೆಂಗಿನಕಾಯಿ ಇದ್ದು ತೆಂಗಿನಕಾಯಿನ ಒಳಗಡೆನೆ ಕೊಬ್ಬರಿ ಬೇರ್ಪಟ್ಟಿರುತ್ತೆ.
ಹೆಂಗ ಅಲ್ಲಾಡ್ಸಿದ್ರೆ ಲಡ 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 ಅಂತ ಅಲ್ಲಾಡುತ್ತಾನೆ. ಅದೇ ರೀತಿಯಾಗಿ ಯಾವಾಗ ಜೀವ ಸರಿಯಾದಂಥ ರೀತಿಯಲ್ಲಿ ಧ್ಯಾನಾಭ್ಯಾಸವನ್ನು ಮಾಡುತ್ತೆ, ಮನುಷ್ಯ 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 ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಆಗ ಕೊಬ್ಬರಿ ತೆಂಗಿನಕಾಯಿಯಂತೆ ತೆಂಗಿನಕಾಯಿ ಒಳಗಡೆ ಇದ್ದೇ ಬೇರ್ಪಟ್ಟಂತೆ ಬೇರ್ಪಟ್ಟಿರುತ್ತೆ ಜೀವ. ಆದ್ರೆ ಎಲ್ಲ ಆಚರಣೆಯನ್ನ ಮಾಡ್ಬೋದು. ಅದು ತೆಂಗಿನಕಾಯಿ ಅದನ್ನ ಒಂದು ಯಾವ್ದಾದ್ರು ಒಂದು ಪೂಜೆಗಳಿಗೂ ಕೂಡ ಬಳಸ್ತಾರೆ, ಬೇರೆ ಏನಾದ್ರು ಕಾರ್ಯಗಳಿಗೂ ಬಳಸ್ಬೋದು. ಹಾಗೆ ಮನುಷ್ಯ ಇದ್ದುಕೊಂಡು ಕೂಡ ಭೌತಿಕ ಜೀವನ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇದೆ. ಜೀವ ಯಾವ ರೀತಿಯಾಗಿ ಬೇರ್ಪಡುತ್ತೆ? ದೇಹದೊಳಗಿದ್ದೇ ಬೇರ್ಪಡುತ್ತೆ. ಈ ರೀತಿಯಾಗಿ ಬೇರ್ಪಟ್ರೆ ಏನಾಗುತ್ತೆ? ಈ ತೆಂಗಿನಕಾಯಿನ ಹೊಡಿತಕ್ಕಂಥ ಸಂದರ್ಭದಲ್ಲಿ ಆಗ ಕೊಬ್ಬರಿಗೆ ಬಾಧೆ ಆಗೋದಿಲ್ಲ. ಯಾವ್ದಾದ್ರು ಒಂದ್ ಕಡೆ ತುಂಬಾ ನಾಜೂಕಾಗಿ ಹೊಡೆದ್ರೆ ಆಗ ಕೊಬ್ಬರಿ ಇದಕ್ಕಿದ್ದಾಗೆ ಹೊರಗಡೆ ಬಂದ್ಬಿಡುತ್ತೆ, ಅದಕ್ಕೆ ಶ್ರಮನೇ ಇಲ್ಲ. ದೇಹ ನಷ್ಟ ಆದ್ರೆ, ಮನುಷ್ಯ ಸತ್ತೋದ್ರೆ ಜೀವ ಮೊದಲೇ ಧ್ಯಾನಾಭ್ಯಾಸವನ್ನು ಮಾಡಿ ಪ್ರತ್ಯೇಕ ಆಗಿರುವ ಕಾರಣ ಆ ಜೀವಕ್ಕೆ ಬಾಧೆ ಆಗೋದಿಲ್ಲ. ಅದಕ್ಕೆ ಸಾಯ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನಿಗೆ ಕಣ್ಣು ಕೇಳು ಕಣ್ಣು ಕಾಣುತ್ತೆ, ಕಿವಿ ಕೇಳುತ್ತೆ, ಮಾತು ಬರುತ್ತೆ, ಆಹಾರ ಸೇವನೆಯೂ ಕೂಡ ಸಾಧ್ಯ ಇರುತ್ತೆ. ಆದ್ರೆ ಅಂಥ ಸಂದರ್ಭದಲ್ಲಿ ಆಹಾರದ ಇಚ್ಛೆಗಳೇನಿರೋದಿಲ್ಲ ಜೀವಕ್ಕೆ, ಬಿಟ್ಬಿಟ್ಟಿರ್ತಾರೆಲ್ಲ. ಆದ್ರೆ ಈ ರೀತಿಯಾಗಿ ಪರಿವರ್ತನೆಯನ್ನು ಹೊಂದಿದ್ರೆ ಧ್ಯಾನದ ಮೂಲಕ ಜೀವಗಳಿಗೆ ಸಾಯ್ತಕ್ಕಂಥ ಸಂದರ್ಭದಲ್ಲಿ ಕಷ್ಟ ಇರೋದಿಲ್ಲ ಮತ್ತು ಆ ಜೀವಕ್ಕೆ ಸದ್ಗತಿ ಲಭ್ಯ ಆಗತ್ತೆ. ಏಕೆಂದ್ರೆ ಧ್ಯಾನದಲ್ಲಿ ತನ್ನನ್ನು ಪ್ರತ್ಯೇಕ ಮಾಡ್ಕೊಂಡ್ರೆ, ಪ್ರತ್ಯೇಕ ಮಾಡ್ಕೊಳ್ಳೋದು ಅಷ್ಟು ಸುಲಭ ಆಗೋದಿಲ್ಲ. ಪ್ರತ್ಯೇಕ ಮಾಡ್ಕೊಂಡ ನಂತರ ಸಕಾರಾತ್ಮಕ ಲೋಕಕ್ಕೆ ಸಾಗತ್ತೆ, ನಕಾರಾತ್ಮಕ ಲೋಕಕ್ಕೆ ಸಾಗ ಪ್ರಶ್ನೆ ಬರೋದೇ ಇಲ್ಲ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಧ್ಯಾನದ ಮೂಲಕ ದೇಹದಲ್ಲಿದ್ದೇ ಜೀವ, ಅಯ್ಯೋ ಅದೇನೋ ಕೊಬ್ಬರಿ, ಆದ್ರೆ ನಮಗೆಲ್ಲ ಕಣ್ಣು, ಕಿವಿ, ಮೂಗು, ಬಾಯಿ ಇದೆಲ್ಲ ಇದ್ದಾವೆ, ಇದೆಲ್ಲ ಕನೆಕ್ಟಿವಿಟಿ ಇದೆಯಲ್ಲ. ಕೊಬ್ಬರಿನೂ ಇರುತ್ತೆ, ಅದನ್ನ ನೀರಿಗಿಟ್ರೆ ಮೊಳಕೆ ಬರಲ್ವಾ? ಹಾಗಂತ ಅದ್ರಲ್ಲಿ ಏನ್ ಮೊಳಕೆ ಇಲ್ವಾ? ಕೊಬ್ಬರಿ ಮಣ್ಣಿಗಿಟ್ರೆ ಮಣ್ಣಿಗಿಟ್ರೆ ಶೀತದ ಮಣ್ಣಿಗಿಟ್ರೆ ಅದ್ರಲ್ಲಿ ಏನ್ ಮೊಳಕೆ ಬರೋದಿಲ್ವಾ? ಅದ್ರಲ್ಲಿ ಮೊಳಕೆ ಇಲ್ವಾ? ಹಾಗೆ ಮನುಷ್ಯನ ಜೀವ ಇದ್ರೂ ಕೂಡ ಕರ್ಮೇಂದ್ರಿಯಗಳ ಕಾರ್ಯಗಳನ್ನು ನಡೆಸುತ್ತೆ. ಅದ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ದಿವಸ ಅಂತ ಇಟ್ಕೊಳ್ಳಿ, ಕೆಲ ವರ್ಷಗಳು ಅಂತ ಇಟ್ಕೊಳ್ಳಿ, ಆಗ ಇಂದ್ರಿಯಗಳಿಂದ ಹಿಮ್ಮುಖತೆಯನ್ನ ಪಡೆಯುತ್ತೆ. ಭೂಲೋಕದಲ್ಲಿ ಏನ್ ದೇಹದಲ್ಲಿ ಆಚರಣೆ ಮಾಡಬೇಕು, ಅದಕ್ಕೆ ಯಾರು ಸಾಧು ಪುರುಷರು, ತಪಸ್ಸುಗಳು ಇವರೆಲ್ಲ ಇದ್ರೆ ನೋಡಿ, ಅವರು ಹಿಮ್ಮುಖತೆಯನ್ನ ಪಡ್ಕೋತಾರೆ. ಅಂದ್ರೆ ಇಂದ್ರಿಯಗಳನ್ನ ತನ್ನ ಜೀವದಲ್ಲಿ ಅಡಕ ಮಾಡ್ಕೋತಾರೆ. ಈ ಬಾಹ್ಯವಾಗಿ ಬಹಿರ್ಮುಖವಾಗಿ ಆಚರಣೆಗಳೇನೇನ್ ಮಾಡ್ತಾ ಇರ್ತಾವ ಅವ್ರಿಗೆ ಗೊತ್ತಾಗಿರುತ್ತೆ, ಇಲ್ಲ ಅವಧಿ ಮುಗ್ದಿದೆ, ಅವಧಿ ಆಯ್ತು, ಇನ್ ಪರಿವರ್ತನೆ ಸಮಯ ಬಂದಿದೆ ಅನ್ನೋ ಕಾರಣಕ್ಕೆ ಇಂದ್ರಿಯಗಳ ಕೆಲಸವನ್ನ ನಿಲ್ಲಿಸ್ತಾರೆ. ಹಾಗೆ ಹಿಂದಕ್ಕೆ ತಗೋತಾರೆ, ದೃಷ್ಟಿ ಇತ್ಯಾದಿ ಎಲ್ಲ ಕೂಡ ಅವರು ಹಿಂದಕ್ಕೆ ಪಡ್ಕೋತಾರೆ. ಆದ್ರೆ ಸಾಮಾನ್ಯರು ಕೂಡ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ತನ್ನನ್ನು ತಾನು ಎಷ್ಟು ಪ್ರತಿಶತ ಸಾಧ್ಯವಾಗುತ್ತೆ ಅಷ್ಟು ಪ್ರತಿಶತ ಬೇರ್ಪಡಿಸ್ಕೋಬಹುದು.
ಎಷ್ಟು ಅನುಕೂಲವನ್ನು ಪಡ್ಕೋತಾರೆ ಅಷ್ಟೇ ಸಾಯ್ತಕ್ಕಂಥ ಸಂದರ್ಭದಲ್ಲಿ ನೋವು ಬಾಧೆಗಳು ಕಡಿಮೆ, ದುಷ್ಟಶಕ್ತಿಗಳ ಹಾವಳಿ ಕಡಿಮೆ, ಹಾಗೆ ಬೇರೆ ಬೇರೆ ಕಷ್ಟ ಕಾರ್ಪಣ್ಯಗಳಿಗೆ ತಲುಪ್ತಕ್ಕಂಥದ್ದು ಕಡಿಮೆ. ಎಷ್ಟು ಧ್ಯಾನವನ್ನು ಮಾಡಿಕೊಂಡು ಅನುಕೂಲ ಪಡೀತಾರೆ ಅಷ್ಟರ ಮಟ್ಟಿಗೆ ನೋವು ಸಂಕಟಗಳು ಕಡಿಮೆ, ಜೀವ ಬೇರ್ಪಟ್ಬಿಡುತ್ತೆ. ಜೀವ ಪೂರ್ಣ ರೀತಿಯಾಗಿ ಬೇರ್ಪಡದಿದ್ರು ಕೂಡ ಸ್ವಲ್ಪ ಸ್ವಲ್ಪ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಯಾರು ಪೂರ್ತಿ ಈ ಕೊಬ್ಬರಿ ಆದ್ರೂ ಕೂಡ ಎಲ್ಲ ಅಂಟ್ಕೊಂಡಿರುತ್ತೆ, ಅದನ್ನು ಗೆಜ್ಜಿ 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 ಕೊಬ್ಬರಿನ ಬೇರ್ಪಡಿಸ್ಬೇಕು. ಆ ಥರ ದೇಹ ಆದಾಗ ಏನಾಗುತ್ತೆ, ಅವರಿಗೆ ರೋಗ ರುಜಿನಗಳು, ಬಾಧೆಗಳು, ಸಮಸ್ಯೆಗಳು, ಜೀವದ ನಕಾರಾತ್ಮಕ ಜೀವಗಳ ಹಾವಳಿ ಇತ್ಯಾದಿ ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತೀರಾ ಅವಶ್ಯವಾಗಿ ನಿಮ್ಮ ಜೀವ ಸಕಾರಾತ್ಮಕವಾಗಿ ನೀವು ಅಭ್ಯಾಸವನ್ನು ಮಾಡಿದ್ರೆ, ಒಳ್ಳೆ ನಡೆನುಡಿಯನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಸಕಾರಾತ್ಮಕವಾಗಿ ಪರಿವರ್ತನೆ ಆಗಿರುತ್ತೆ. ಅದರಿಂದ ಜೀವಕ್ಕೆ ಸದ್ಗತಿ ಮತ್ತು ದೈವಿಕ ಕೃಪೆ ಮತ್ತು ಗುರುಗಳ ಮಾರ್ಗದರ್ಶನ ಮತ್ತು ಗುರುಗಳ ದೃಷ್ಟಿ, ಹಾಗೆ ದೈವದ ಕೃಪೆ ಮತ್ತು ದೃಷ್ಟಿ ಅವಶ್ಯವಾಗಿ ಅಂತವ್ರಿಗಿರುತ್ತೆ. ಅವರ ಜೀವ ಸದ್ಗತಿಗೆ ತಲುಪಲಿಕ್ಕೆ ಕಷ್ಟಪಡೋದಿಲ್ಲ. ದೇಹ ಪರಿವರ್ತನೆಯಲ್ಲಿ ಈ ಪಂಚತತ್ವದ ದೇಹವನ್ನು ಪರಮತತ್ವಕ್ಕೆ ಬದಲಾಯಿಸ್ತಕ್ಕಂತಹ ಆಚರಣೆಗಳೇನಾದರೂ ಗೊತ್ತಿದ್ರೆ ಅಭ್ಯಾಸವನ್ನು ಮಾಡಿದ್ರೆ ಅದು ಅನುಕೂಲ ಇರುತ್ತೆ. ಆದ್ರೆ ಇಲ್ಲ, ಅದು ನೈಸರ್ಗಿಕವಾಗಿ ಹಾಗೆ ಘಟನೆ ನಡೆಯುತ್ತೆ ಅಂದ್ರೂ ಕೂಡ ಅಷ್ಟು ಬಾಧೆ ಆಗೋದಿಲ್ಲ, ಅನುಕೂಲ ಲಭ್ಯ. ಹೀಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವರಿಗೆ ಎಂದೂ ಕೂಡ ಲಾಸ್ ಆಗೋದಿಲ್ಲ. ಗುರುಗಳ ಬಲ ಇರಬೇಕು, ದೈವದ ಬಲ ಇರಬೇಕು, ವಿಶೇಷವಾಗಿ ಸುರಕ್ಷತೆ ಇರಬೇಕು. ಸುರಕ್ಷೆಯನ್ನ ಮಾಡಿಕೊಂಡು ಅಭ್ಯಾಸವನ್ನು ಮಾಡೋರಿಗೆ ಎಂದೂ ಕೂಡ ಒಳಿತಿದೆ, ಇದರಂತೆ ಎಂದೂ ಕೂಡ ಯಶಸ್ಸಿದೆ. ಗುರುವಿನ ಬಲ, ದೈವದ ಬಲ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ, ಮ್ಯಾಕ್ಸಿಮಮ್ ಚಾನ್ಸಸ್ ಇರ್ತಾ ಅಂತ ಹೇಳ್ತಾ ಧ್ಯಾನಾಭ್ಯಾಸವನ್ನು ನಿಷ್ಠೆಯಿಂದ ಮಾಡಿ ಸುರಕ್ಷಾ ಕವಚವನ್ನು ನಿರ್ಮಾಣ ಮಾಡ್ಕೊಳ್ಳಿ. ಅದನ್ನ ಹೇಗೆ ನಿರ್ಮಾಣ ಮಾಡ್ಕೊಳ್ಳೋದು ಅನ್ನೋದನ್ನ ಈಗ ಒಂದೆರಡು ವರ್ಷ ಮೂರು ವರ್ಷದ ಹತ್ರ ಆಗಿದೆ ವಿಡಿಯೋ ಮಾಡಿದ್ದೇನೆ, ಆ ವಿಡಿಯೋ ವೀಕ್ಷಿಸಿ. ಸಂಕಲ್ಪದ ಮೂಲಕ ಸುರಕ್ಷಾ ಕವಚವನ್ನು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಕವಚವನ್ನು ಹಾಕೋಬೇಕು, ಅದರಿಂದ ಅನುಕೂಲ ಇದೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.